ಆತ್ಮೀಯ ಕೇಳುಗರಿಗೆ ನಮಸ್ಕಾರ. ಇವತ್ತು ಒಂದು ಸುಂದರವಾದ ಕಥೆಯನ್ನು ಹೇಳಲಿಕ್ಕೆ ಬಂದಿದ್ದೀನಿ. ರೋಮ್ ಇತಿಹಾಸದ ಪುಟಗಳಲ್ಲಿ ಕಾಣುವ ಈ ಕತೆ ಒಂದು ಬಹುದೊಡ್ಡ ಆಧ್ಯಾತ್ಮಿಕ ಸತ್ಯವನ್ನು ಸಾರ್ತದೆ. ರೋಮ್ ಸಾಮ್ರಾಜ್ಯದ ಸರ್ವಾಧಿಕಾರಿಯಾಗಿದ್ದ ಜೂಲಿಯಸ್ ಸೀಸರ್ ತನ್ನ ಅತ್ಯಂತ ವಿಶ್ವಾಸಿಕನಾದ, ನಂಬಿಕೆಗೆ ಅರ್ಹನಾಗಿದ್ದ ಮಾರ್ಕ್ ಆಂಟೋನಿಯನ್ನ ಕರೆಸಿ ಈಜಿಪ್ಟ್ ದೇಶವನ್ನು ಗೆದ್ದು ಬರೋದಕ್ಕೆ ಕಳಿಸ್ತಾನೆ. ಅತ್ಯಂತ ಕಡಿಮೆ ಅವಧಿಯಲ್ಲಿ ಧೀರನಾದ ಮಾರ್ಕ್ ಆಂಟೋನಿ ಈಜಿಪ್ಟನ್ನು ಗೆದ್ದು ಅಲ್ಲಿ ಅಪಾರ ಸಂಪತ್ತನ್ನು ಹೊತ್ತು ತರ್ತಾನೆ ಅನ್ನೋದು ಸಿಸರ್ನ ನಂಬಿಕೆ. ಹಾಗೆಯೇ ಸಾಧಿಸಿ ತೀರುತ್ತೇನೆ ಎನ್ನುವ ಪಣವನ್ನು ತೊಟ್ಟು ಆಂಟೋನಿ ಸರ್ವಾಧಿಕಾರಿಗೆ ಮಾತು ಕೊಟ್ಟು ಹೊರಡ್ತಾನೆ. ಆಗ ಈಜಿಪ್ಟ್ ದೇಶದ ರಾಣಿ ಕ್ಲಿಯೋಪಾತ್ರ, ಅವಳು ಮಾದಕ ಸೌಂದರ್ಯಕ್ಕೆ ಮತ್ತೊಂದು ಹೆಸರು. ಆಂಟೋನಿ ತನ್ನ ದೇಶವನ್ನು ಗೆಲ್ಲಲು ಬರುತ್ತಾನೆಂಬ ವಿಷಯ ಆಕೆಗೆ ಗೊತ್ತಾಗುತ್ತೆ. ಆಕೆ ಸುಂದರಿ ಮಾತ್ರವಲ್ಲ, ಕಾರ್ಯಸಾಧನೆಯಲ್ಲಿ ಮಹಾಚತುರಿ. ಬರಲಿ ಈ ಸೇನಾ ನಾಯಕ, ನಮ್ಮನ್ನು ಗೆಲ್ಲ ಬಂದವನನ್ನು ನಾನೇ ಗೆದ್ದು ಬಿಡ್ತೀನಿ ಅಂತ ತೀರ್ಮಾನ ಮಾಡಿ ಒಂದು ಯೋಜನೆಯನ್ನು ತಯಾರು ಮಾಡ್ಕೋತಾಳೆ. ತನ್ನ ಮಂತ್ರಿಗಳನ್ನು ಕರೆದು ಆಗಮಿಸುತ್ತಿರುವಂತಹ ರೋಮನ್ ಸೇನಾ ನಾಯಕನಿಗೆ ಅಭೂತಪೂರ್ವವಾದ ಸ್ವಾಗತವನ್ನು ಏರ್ಪಡಿಸಲಿಕ್ಕೆ ಆಜ್ಞೆಯನ್ನು ಮಾಡ್ತಾಳೆ. ಈಜಿಪ್ಟ್ ದೇಶದ ಸಕಲ ಸಂಪತ್ತು ಸಂಭ್ರಮಗಳನ್ನು ಬೆರೆಸಿ ಆಂಟೋನಿಯನ್ನು ಬೆರಗುಗೊಳ್ಳುವಂತೆ ಕಾರ್ಯಕ್ರಮವನ್ನು ರೂಪಿಸ್ತಾಳೆ. ತನ್ನ ಜೊತೆಗಿದ್ದ ಅತ್ಯಂತ ಸುಂದರಿಯರಾದ ಸೇವಕರಿಗೆ ವಿವಿಧ ವೇಷಭೂಷಣಗಳನ್ನು ಸಿದ್ಧಪಡಿಸಿ ಅವರು ತಮ್ಮ ಸೌಂದರ್ಯ ಹತ್ತು ಪಟ್ಟು ಹೆಚ್ಚಾಗಿ ಕಾಣುವಂತೆ ಮಾಡ್ತಾಳೆ. ಅದ್ಭುತವಾಗಿ ಅಲಂಕರಿಸಲ್ಪಟ್ಟ ನಾವೆಗಳಲ್ಲಿ ಆ ಹುಡುಗಿಯರು ತಮ್ಮ ಮೈಮಾಟಗಳನ್ನು ಪ್ರದರ್ಶಿಸುತ್ತಾ ಆಂಟೋನಿಯ ಗಮನವನ್ನು ಸೆಳೆಯಬೇಕೆಂಬುದು ಅವರ ಕರ್ತವ್ಯ. ಕ್ಲಿಯೋಪಾತ್ರ ಸ್ವತಃ ತಾನೇ ತನ್ನ ಮೈಮುಚ್ಚುವಷ್ಟು ಬಂಗಾರದ ಆಭರಣಗಳನ್ನು ಧರಿಸಿ ಮೊದಲೇ ಸುಂದರಳಾಗಿದ್ದ ತಾನು ಇಡೀ ಕಾರ್ಯಕ್ರಮದ ಕೇಂದ್ರ ಬಿಂದುವಾಗುವಂತೆ ಮತ್ತೊಂದು ವಿಶೇಷ ನಾವೆಯಲ್ಲಿ ಕುಳಿತುಕೊಂಡು ಮುಂದೆ ಬರ್ತಾಳೆ. ಆಕೆಯ ನಿರ್ಧಾರವಂತೂ ಖಚಿತವಾಗಿತ್ತು. ತಾನು ರೋಮ್ ದೇಶದ ಸೇನಾಪತಿಯನ್ನ ಖಡ್ಗದಿಂದ ಗೆಲ್ಲದೆ, ಒಂದು ಹನಿ ರಕ್ತವನ್ನ ಕಳೆಯದೆ, ಕೇವಲ ತನ್ನ ಕಣ್ಣಂಚಿನ ಕುಡಿನೋಟದಿಂದ ವೈಯಾರದಿಂದ ಗೆಲ್ಲಬೇಕು ಅನ್ನೋದು. ಮಾರ್ಕ್ ಆಂಟೋನಿ ಈಜಿಪ್ಟ್ ದೇಶದ ತೀರದಲ್ಲಿ ಇಳಿದೊಡನೆ ಅವನಿಗೆ ಆಶ್ಚರ್ಯ ಆಗತ್ತೆ.
ಸನ್ನದ್ಧ ಸೈನ್ಯದೊಡನೆ ಹೋರಾಟ ಮಾಡುವ ಸಿದ್ಧತೆಯಲ್ಲಿದ್ದ ಆಂಟೋನಿ ಈ ಅಸಾಧಾರಣ ಸಂಭ್ರಮದ ಸ್ವಾಗತವನ್ನು ಕಂಡು ಬೆರಗಾಗಿ ಹೋಗ್ತಾನೆ. ಕಂಡಲ್ಲಿ ಹೊಳೆಯುವ ಸಂಪತ್ತು, ಸೌಂದರ್ಯ ಮತ್ತು ಮದ್ಯಗಳಲ್ಲಿ ಕರಗಿ ಹೋಗ್ತಾನೆ. ಅವನನ್ನು ಸ್ವಾಗತಿಸುವ ಕಾರ್ಯಕ್ರಮ ಹಲವಾರು ದಿನಗಳವರೆಗೆ ನಡೀತದೆ. ಪ್ರತಿದಿನವೂ ವಿಧ ವಿಧವಾದ ಅಲಂಕಾರ ಮಾಡಿಕೊಂಡು ಮಾದಕ ಸೌಂದರ್ಯದ ಕ್ಲಿ ಕ್ಲಿಯೋಪಾತ್ರಳ ಭೇಟಿಯಾಗ್ತಲೇ ಇರ್ತದೆ. ಅವಳ ಮಾತಿನ ಮೋಡಿಯಲ್ಲಿ, ಸಾಂಗತ್ಯದಲ್ಲಿ ತಾನು ಬಂದಿರುವ ಕೆಲಸವನ್ನೇ ಮರ್ತು ಬಿಡ್ತಾನೆ. ದಿನಗಳು ಕಳೆದಂತೆ ಆಂಟೋನಿ ಕ್ಲಿಯೋಪಾತ್ರಳ ದಾಸನಂತಾಗಿ ನೈತಿಕವಾಗಿ ಕುಸಿಯುತ್ತಾ ಕುಸಿಯುತ್ತಾ ಆಕೆಯ ಕೈಗೊಂಬೆಯಾಗ್ತಾನೆ. ಇತ್ತ ತನ್ನ ನೆಚ್ಚಿನ ಸ್ನೇಹಿತ ಆಂಟೋನಿ ಯಾಕೆ ಮರಳಿ ಬರಲಿಲ್ಲ ಮತ್ತು ಯಾವ ವಿಷಯವನ್ನು ತಿಳಿಸಲಿಲ್ಲ ಅಂತ ಸಿಸರ್ನಿಗೆ ಕಳವಳಕ್ಕೊಳಗಾಗ್ತಾನೆ. ಹಾಗೆ ದೂತರನ್ನು ಕಳಿಸ್ಕೊಡ್ತಾನೆ. ಅವರು ಈಜಿಪ್ತಿಗೆ ಬಂದು ಪರಿಪರಿಯಾಗಿ ಆಂಟೋನಿಗೆ ಹೇಳ್ತಾರೆ, ನೀನು ನಮ್ಮ ದೇಶದ ಧೀರ ನಾಯಕ, ದೇಶ ನಿನ್ನನ್ನು ಕರೆಯುತ್ತಿದೆ, ಟೈಬರ್ ನದಿಯ ರಣಕಹಳೆ ನಿನಗೆ ಕೇಳದೆ, ಬೇಗ ದೇಶವನ್ನು ಗೆದ್ದು ನಡೆ. ಕ್ಲಿಯೋಪಾತ್ರಳ ಬಲೆಗೆ ಪೂರ್ತಿಯಾಗಿ ಬಿದ್ದ ಆಂಟೋನಿ ಕುಡಿದ ಅಮಲಿನಲ್ಲಿ ಹೇಳ್ತಾನೆ, ರೋಮ್ ಸಾಮ್ರಾಜ್ಯ ಟೈಬರ್ ನದಿಯಲ್ಲಿ ಕರಗಿ ಹೋಗಲಿ, ಸಾಮ್ರಾಜ್ಯದ ಮಹಾಸೌಧ ಕುಸಿದು ಹೋಗಲಿ, ನನಗೆ ಕ್ಲಿಯೋಪಾತ್ರಳ ಪಾದವೇ ನಿಜ ಸ್ಥಾನ. ಧೀರ ಆಂಟೋನಿಯ ನೈತಿಕತೆಯ ಶಿಥಿಲತೆ ಮನಸ್ಸನ್ನು ತಟ್ತದೆ. ಆಧ್ಯಾತ್ಮಿಕತೆಯ ದೃಷ್ಟಿಯಿಂದ ನೋಡಿದ್ರೆ ಅದು ಕೂಡ ನಮ್ಮೆಲ್ಲರ ಕಥೆಯೂ ಕೂಡ ಹೌದಲ್ವಾ? ಏನನ್ನೋ ಮಹತ್ತರವಾದದ್ದನ್ನು ಸಾಧಿಸ್ಲಿಕ್ಕಂತಾನೆ ಭೂಮಿಗೆ ಮನುಷ್ಯ ದೇಹದಲ್ಲಿ ಬಂದ ನಾವು ಸಣ್ಣ ಪುಟ್ಟ ವಿಷಯಗಳಿಗೆ, ಸಣ್ಣ ಸಣ್ಣ ಆಕರ್ಷಣೆಗಳಿಗೆ ನಮ್ಮನ್ನು ತೆತ್ತುಕೊಂಡು ಅದೇ ಮಹತ್ವವಾದದ್ದು ಅಂತ ಭ್ರಮೆಪಟ್ಟು ಮೂಲ ಆಶಯವನ್ನೇ ಮರೆತಾಗ ಆಂಟೋನಿಯ ಕತೆ ತುಂಬ ಪ್ರಸಕ್ತವಾದದ್ದು ಅಂತ ಅನಿಸುತ್ತೆ. ಬಹುಶಃ ಈ ಕತೆ ನಿಮಗೆ ಮೆಚ್ಚುಗೆ ಆಗಿರುತ್ತೆ ಅಂತ ಭಾವಿಸ್ತೀನಿ. ಕೇಳಿದ್ದಕ್ಕೆ ಧನ್ಯವಾದ.